ಡಾಕ್ಟರ್ ಕೂಡ್ಲೂರು ವೆಂಕಟಪ್ಪನವರು ಬರೆದಿರುವ ಕತೆ ನಿರ್ಲಿಪ್ತೆ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಕೆರೆಯಂಗಳದಲ್ಲಿ ಕುರಿ ಮೇಯಿಸುತ್ತಿದ್ದ ಚೆನ್ನಮ್ಮನಿಗೆ ಓಡೋಡಿ ಬಂದ ಅಂಗಡಿ ಸಿದ್ದಣ್ಣನ ಮಗ ನಿಂಗ, ಚೆನ್ನಮ್ಮ ಚೆನ್ನಮ್ಮ, ನಿನ್ ಗಂಡ ಸತ್ತೋದ್ನಂತೆ ಏದುಸಿರು ಬಿಡುತ್ತಲೇ ಹೇಳಿದ. ಹೇಲಾ ಹೇಲಂದೆ? ತೊದಲು ನುಡಿಯಲ್ಲಿ ಚೂರು ವಿಚಲಿತಳಾಗದೆ ಕೇಳಿದಳು ಚೆನ್ನಮ್ಮ. ನಿನ್ ಗಂಡ ಸತ್ತೋದ್ನಂತೆ, ಪ್ಯಾಟೆಯಿಂದ ಅದ್ಯಾರೋ ಅವರು ಪಕ್ಕದ ಮನೆಯವರು ಬಂದು ಹಂಗಂತ ಹೇಳೋದ್ರು, ಹೋಗ್ಬೇಕಂತೆ ಎಂದವ ಬಂದ ಹಾದಿಯಲ್ಲೇ ತಿರುಗಿ ಓಡಿದ. ಅವ ಓಡುವುದನ್ನೇ ನೋಡುತ್ತಾ ಕುಳಿತ ಚೆನ್ನಮ್ಮನಿಗೆ ಓಡಿ ಹೋದ ಕಾಲದ ನೆನಪು ಬರತೊಡಗಿತು. ಅಗರ್ಭ ಶ್ರೀಮಂತರಲ್ಲದಿದ್ದರೂ ಹಿಟ್ಟು ಬಟ್ಟೆಗೆ ನೇರವಾಗಿದ್ದ ಮನೆಯಲ್ಲಿ ಒಬ್ಬ ಅಣ್ಣ ಮತ್ತು ಒಬ್ಬ ತಮ್ಮನ ಜೊತೆಯಲ್ಲಿ ಹುಟ್ಟಿದವಳು ಚೆನ್ನಮ್ಮ. ವಯಸ್ಸಿಗೆ ಬಂದ ಮೇಲೆ ಕಂಡೂರಿನ ಕಾಡೇಗೌಡನೊಂದಿಗೆ ವಿವಾಹ ಮಾಡಿದ್ದರು ಆಕೆಯ ತಂದೆ ತಾಯಿಗಳು. ವಿವಾಹವಾದ ಐದಾರು ವರ್ಷಗಳಲ್ಲಿ ಎರಡು ಹೆಣ್ಣು ಎರಡು ಗಂಡು ಮಕ್ಕಳನ್ನು ಹೆತ್ತು ಚೆನ್ನಾಗೇ ಸಂಸಾರ ಸಾಗಿಸಿಕೊಂಡು ಹೋಗುತ್ತಿದ್ದ ಚೆನ್ನಮ್ಮನ ಬದುಕಿನಲ್ಲಿ ಹೊಸ ತಿರುವೊಂದು ಕಂಡದ್ದು ಭಾವ ರಾಜೇಗೌಡ ಸತ್ತ ಮೇಲೆ. ಭಾವ ಸತ್ತ ಮೇಲೆ ತನ್ನ ಗಂಡ ವಾರಗಿತ್ತಿ ಗಿರಿಜಮ್ಮನೊಂದಿಗೆ ಸಂಬಂಧ ಹೊಂದಿದ್ದಾನೆಂದು ಅವರಿವರ ಬಾಯಲ್ಲಿ ಕೇಳಿದ ಚೆನ್ನಮ್ಮ ತಾನು ಕಣ್ಣಾರೆ ಕಾಣುವ ಮೊದಲು ನಂಬಿರಲಿಲ್ಲ. ಬೆಂಕಿಯಿಲ್ಲದೆ ಹೊಗೆ ಏಳುವುದಿಲ್ಲ ಎನ್ನುವುದು ಚೆನ್ನಮ್ಮನ ಅರಿವಿಗೆ ಬಂದ ಮೇಲೆ ಏನು ಬೇಕಾದರೂ ಸಹಿಸಬಲ್ಲ ಹೆಣ್ಣು ತನ್ನ ಗಂಡ ಮತ್ತೊಬ್ಬಳೊಂದಿಗೆ ಸುಖಿಸುವುದನ್ನು ಕಂಡು ಸಹಿಸಲಾಗಲಿಲ್ಲ. ಯಾಕೀಗೆ ಮಾಡ್ತೀರಿ ಎಂದೊಂದು ಪ್ರಶ್ನೆ ಮಾಡಿದ ಚೆನ್ನಮ್ಮನ ನಾಲಿಗೆಯನ್ನು ಚಾಕುವಿನಿಂದ ಕೊಯ್ದ ಕಾಡೇಗೌಡ ಇನ್ನೆಂದೂ ಚೆನ್ನಮ್ಮ ಸೊಲ್ಲೆತ್ತದಂತೆ ಮಾಡಿದ. ತಾನು ಕದ್ದು ಮುಚ್ಚಿ ನಡೆಸುತ್ತಿದ್ದ ವ್ಯವಹಾರ ವಾರಗಿತ್ತಿ ಚೆನ್ನಮ್ಮನಿಗೆ ತಿಳಿದ ಮೇಲೆ ಮನೆಯಲ್ಲಿರುವುದು ಸರಿಯಲ್ಲವೆಂಬುದನ್ನು ಮನಗಂಡ ಕಲಿತ ಹೆಣ್ಣಾದ ಗಿರಿಜಮ್ಮ ಪೇಟೆಯಲ್ಲೊಂದು ಬಾಡಿಗೆ ಮನೆ ಹಿಡಿದು ಸೇರಿಕೊಂಡಳು. ಅತ್ತಿಗೆ ಪೇಟೆ ಸೇರಿದ ಮೇಲೆ ಕಾಡೇಗೌಡ ಚೆನ್ನಮ್ಮನನ್ನು ಕಾಡಲು ಶುರು ಮಾಡಿದ. ತನ್ನ ಮಕ್ಕಳನ್ನೆಲ್ಲ ವಿದ್ಯಾಭ್ಯಾಸದ ನೆವದಿಂದ ಹಳ್ಳಿಯಿಂದ ಪೇಟೆಯ ಗಿರಿಜಮ್ಮನ ಮನೆಗೆ ತಂದುಬಿಟ್ಟ. ಹಗಲೆಲ್ಲ ಹೊಲ ಗದ್ದೆಯ ಹತ್ತಿರವಿರುತ್ತಿದ್ದ ಕಾಡೇಗೌಡ ರಾತ್ರಿ ಆಗುತ್ತಲೇ ಗಿರಿಜಮ್ಮನ ಮನೆಗೆ ಹೋಗುತ್ತಿದ್ದ. ತನ್ನ ಕೈ ಮಗುವೊಂದನ್ನು ಎತ್ತಿಕೊಂಡು ಬಂದ ಚೆನ್ನಮ್ಮನ ಎದುರು ಅಳುತ್ತಾ ನಿಂತ ಮಗಳು ರಾಧೆಯ ಆಗಮನದಿಂದ ನೆನಪು ತುಂಡರಿಸಿತು. ಅವ್ವ ಹೋಗಲ್ಲ ಅಳುತ್ತಲೇ ಕೇಳಿದಳು. ಹೋಜೋಜು ಚೇಮೇ ನೋಜೋಗು, ಕೊನೆ ಸಾರಿಯಾದರೂ ಕಣ್ಣಲ್ಲಿ ನೋಡ್ಕೊಂಡ್ ಬಾ ಹೋಗು ಕಣ್ಣೀರು ಒರೆಸಿಕೊಳ್ಳುತ್ತಾ ಹೇಳಿದಳು. ಹ್ಮ್ ಹೋಜು ಹೋಜಲೆ ಎಂದು ಚೆನ್ನಮ್ಮ ದೂರ ಹೋಗಿದ್ದ ಕುರಿಗಳ ಹತ್ತಿರ ಹೋದಳು. ಹೆಚ್ಚು ಪೀಡಿಸದ ರಾಧೆ ಅಳು ಮೋರೆಯಲ್ಲೇ ಊರ ದಾರಿ ಹಿಡಿದಳು. ಮಗಳು ಹೋಗುತ್ತಿರುವುದನ್ನು ನೋಡುತ್ತಾ ನಿಂತ ಚೆನ್ನಮ್ಮನ ಮನಸ್ಸನ್ನು ನೆನಪು ಮುತ್ತತೊಡಗಿತು. ಆರು ವರ್ಷಗಳ ಕಾಲ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ಧರ್ಮ ಪತ್ನಿಯಾಗಿ ಸೇವೆಗೈದ ಚೆನ್ನಮ್ಮನಿಂದ ಹೆತ್ತ ಮಕ್ಕಳುಗಳನ್ನು ಕಸಿದುಕೊಂಡು ಮಕ್ಕಳು ಹೆರುವ ಯಂತ್ರದಂತೆ ನೋಡಿಕೊಂಡ ಭಾವ ಕಾಡೇಗೌಡನ ಕೃತ್ಯವನ್ನು ಕಂಡು ಬೇಸತ್ತ ಚೆನ್ನಮ್ಮನ ಅಣ್ಣ ನಂಜುಂಡೇಗೌಡ, ಅರಗಿಣಿಯಂತೆ ಮಾತನಾಡುತ್ತಿದ್ದ ನಿನ್ನನ್ನು ಇಂಥ ಸ್ಥಿತಿಗೆ ತಂದವನ ಮನೆಯಲ್ಲಿ ಬಡಿಯುವ ಬದಗವನ್ನು ತನ್ನ ಕಣ್ಣಿಂದ ನೋಡಲಾಗುವುದಿಲ್ಲ ಅಂದು ನಮ್ಮಮ್ಮನ ಹೊಟ್ಟೆ ಹಿಡಿಸಿದ್ದ ನಿನಗೆ ಅಂಥವಳ ಮನೆ ಹಿಡಿಸೋದಿಲ್ಲವೇ? ಕಷ್ಟವೋ ಸುಖವೋ ನಮ್ಮ ಜೊತೆಯಲ್ಲೇ ಇರುವ ಬಾ ಎಂದಾಗ ಮರು ಮಾತನಾಡದೆ ಕಂಕುಳದಲ್ಲಿದ್ದ ಕೈ ಮಗು ರಾಧೆಯನ್ನು ಎತ್ತಿಕೊಂಡು ಅಣ್ಣನ ಮನೆ ಸೇರಿದಳು. ಆದುದರಿಂದ ಅಣ್ಣನ ಮನೆಯಲ್ಲಿ ಕುರಿ ಕಾಯತೊಡಗಿದಳು. ಚದುರಿ ಹೋದ ಕುರಿಗಳನ್ನೆಲ್ಲ ಒಗ್ಗೂಡಿಸಿದ ಚೆನ್ನಮ್ಮ ಚದುರಿ ಹೋದ ಚಿತ್ರಗಳನ್ನೆಲ್ಲ ಒಗ್ಗೂಡಿಸತೊಡಗಿದಳು. ಅರ್ಧಾಂಗಿಯಾಗಿದ್ದ ತಪ್ಪಿಗೆ ಒಂದೇ ಒಂದು ಚಾರಿ ಅವನನ್ನು ಪ್ರಶ್ನಿಸಿದ್ದಕ್ಕೆ ನಾಲಿಗೆ ಕೊಯ್ದ ಗಂಡನ ಮನೆ ಬಿಟ್ಟು ಅಣ್ಣನ ಮನೆ ಸೇರಿದ ಮೇಲೆ ಅಂದಿನಿಂದ ಇಂದಿನವರೆಗೆ ಬದುಕಿದೆಯಾ ಸತ್ತಿದ್ದೀಯಾ ಎಂದು ತಿರುಗಿ ನೋಡಿದವರಿಲ್ಲ. ಆಗೆಲ್ಲ ಹೋಗಲಿ, ಸರ್ಕಾರಿ ನೌಕರಿಗಳಲ್ಲಿದ್ದ ನಾನೆತ್ತ ಮಕ್ಕಳ ಮದುವೆ ಮಾಡಿದಾಗಲಾಗಲಿ ಚೆನ್ನಮ್ಮನನ್ನು ನೀನು ಯಾರು ಎತ್ತ ಎಂದು ವಿಚಾರಿಸಿದವರಿಲ್ಲ. ಅನಾರೋಗ್ಯದ ನಿಮಿತ್ತ ಆಸ್ಪತ್ರೆಗೆ ಹೋಗಿ ಬರುವಾಗ ಎದುರಾದ ಹಿರಿಯ ಮಗ ಗುರುತು ಪರಿಚಯವಿಲ್ಲದವರಂತೆ ನಡೆದು ಹೋದ. ಕೈ ಹಿಡಿದ ತಪ್ಪಿಗೆ ಆರು ವರ್ಷ ಅವನ ಸೇವೆ ಮಾಡಿ, ಕೂಡಿದ ತಪ್ಪಿಗೆ ನಾಲ್ಕು ಮಕ್ಕಳನ್ನೆತ್ತು ಮೂರನ್ನು ಅವನೊಟ್ಟಿಗೆ ಬಿಟ್ಟು ಉಳಿದ ಕೊನೆಯ ಮಗಳು ರಾಧೆಯನ್ನು ಎತ್ತಿಕೊಂಡು ಬಂದು ಚೆನ್ನಾಗಿ ಸಾಕಿ ಬೆಳೆಸಿ ಹೈಸ್ಕೂಲ್ನವರೆಗೆ ವಿದ್ಯಾಭ್ಯಾಸ ಕೊಡಿಸಿ ತಮ್ಮನಿಗೆ ಕೊಟ್ಟು ಮದುವೆ ಮಾಡಿ ಈಗೆರಡು ಮೊಮ್ಮಕ್ಕಳನ್ನು ಅವಳೊಟ್ಟೆಯಲ್ಲಿ ಕಂಡಿದ್ದಾಳೆ. ನನ್ನಲ್ಲಿಲ್ಲದೇನನ್ನು ಅತ್ತಿಗೆ ಗಿರಿಜಳಲ್ಲಿ ಕಂಡು ಅವಳ ಸಂಗ ಮಾಡಿದನು. ಓದು ಬರಹ ಒಂದೂ ಗೊತ್ತಿಲ್ಲದನ್ನು ಬಿಟ್ಟರೆ ಅವಳಿಗಿನ್ನು ನಾ ಯಾವುದರಲ್ಲಿ ಕಡಿಮೆ ಇದ್ದೆ? ನನ್ನಂಥವಳ ನಾಲಿಗೆ ಕೊಯ್ದು ಸೊಲ್ಲಡಗಿಸಿದವನನ್ನು ನಾನ್ಯಾವ ಪುರುಷಾರ್ಥಕ್ಕೆ ನೋಡಬೇಕು? ನೋಡುವುದರಿಂದ ಆಗುವ ಲಾಭವೇನು? ನೋಡಿ ನಾ ಮಾಡುವುದಾದರೂ ಏನಿದೆ? ಅಂಥದ್ದಕ್ಕೆ ನಾನೇಕೆ ಹೋಗಬೇಕು ಎಂದು ಮನದಲ್ಲೇ ಚಿಂತಿಸತೊಡಗಿದಳು. ಅವನದು ಎನ್ನುವುದಾದರೂ ನನ್ನ ಬಳಿ ಇರುವುದೇ ಎಂದು ತನ್ನನ್ನೊಮ್ಮೆ ಅಡಿಯಿಂದ ಮುಡಿಯವರೆಗೆ ವೀಕ್ಷಿಸಿದಳು. ಹಣೆಯಲ್ಲಿರುವ ಕುಂಕುಮ ಅವನದೇ ಎಂದುಕೊಂಡವಳು ಅಳಿಸಲೆಂದು ಹಣೆಯ ಹತ್ತಿರ ಕೈತಂದು ಹಾಗೆಯೇ ನಿಲ್ಲಿಸಿ, ಅವನನ್ನು ಕಟ್ಟಿಕೊಳ್ಳುವ ಮುನ್ನವೇ ನಾನಿಟ್ಟುಕೊಳ್ಳುತ್ತಿದ್ದೆನಲ್ಲ, ಯಾಕಳಿಸಬೇಕು ಎಂದುಕೊಂಡು ಕೊರಳ ಹತ್ತಿರ ಬಂದಾಗ ಕರಿಯ ದಾರವಿತ್ತು. ಹೋದ ವಾರ ತಿರುಪತಿಗೋಗಿ ತಂದಿದ್ದು. ಮಾಂಗಲ್ಯವನ್ನು ಗಂಡನ ಮನೆ ಬಿಟ್ಟು ಬಂದಾಗಲೇ ಬಿಚ್ಚಿಟ್ಟಿದ್ದವಳು ರಾಧೆಯ ಮದುವೆಗೆ ಕೆಚ್ಚಾಕಿಸಿ ಮಾಂಗಲ್ಯ ಮಾಡಿಸಿದ್ದಳು. ಕೈಯಲ್ಲೆರಡು ಹಿತ್ತಾಳೆ ಬಳೆ ಇದ್ದವು. ಕಾಲಲ್ಲಿದ್ದ ಕಾಲುಂಗರ ಎಂದೋ ಬಿದ್ದು ಹೋಗಿದ್ದವು. ಗಂಡನ ಮನೆ ಬಿಟ್ಟ ದಿನವೇ ಎಲ್ಲ ಕೊನೆಯಾದ್ದರಿಂದ ಅಲಂಕರಿಸಿಕೊಳ್ಳುವ ಗೋಜಿಗೆ ಹೋಗುತ್ತಿರಲಿಲ್ಲ. ದಿನವೂ ಮುಂಚಿತವಾಗಿ ಮನೆ ಸೇರುತ್ತಿದ್ದ ಚೆನ್ನಮ್ಮ ಅಂದು ತಡ ಮಾಡಿಕೊಂಡೇ ಮನೆಗೆ ಬಂದಳು. ರಾಧೆ ಕಾಯಿಸಿದ್ದ ನೀರನ್ನು ಸಹ ಹುಯ್ದುಕೊಳ್ಳದೆ ಎಂದಿನಂತೆ ಊಟ ಮಾಡಿ ನಿರ್ಲಿಪ್ತಳಾಗಿ ಮಲಗಿ ನಿದ್ದೆ ಹೋದಳು. ಇಲ್ಲಿಗೆ ಡಾಕ್ಟರ್ ಕೂಡ್ಲೂರು ವೆಂಕಟಪ್ಪನವರು ಬರೆದ ನಿರ್ಲಿಪ್ತೆ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.